ಒಂದು ಡಬ್ಬದಲ್ಲಿ ಬಿಳಿ ಬಣ್ಣದ ಗೋಲಿಗಳು ಕೆಂಪು ಬಣ್ಣದ ಗೋಲಿಗಳ ಸಂಖ್ಯೆಗಿಂತ 3 ಕಮ್ಮಿ ಇದೆ ಮತ್ತು ಹಸಿರು ಬಣ್ಣದ ಗೋಲಿಗಳ ಸಂಖ್ಯೆಗಿಂತ 5 ಹೆಚ್ಚು ಇದೆ. ಡಬ್ಬದಲ್ಲಿ 10 ಬಿಳಿ ಬಣ್ಣದ ಗೋಲಿಗಳು ಇದ್ದರೆ ಡಬ್ಬದಲ್ಲಿ ಒಟ್ಟು ಎಷ್ಟು ಗೋಲಿಗಳಿವೆ? ಒಂದು ಡಬ್ಬದಲ್ಲಿ ಬಿಳಿ, ಕೆಂಪು ಮತ್ತು ಹಸಿರು ಬಣ್ಣದ ಗೋಲಿಗಳಿವೆ. ಈ ಬಿಳಿ ಬಣ್ಣದ ಗೋಲಿಗಳ ಸಂಖ್ಯೆಗೆ ಕಂಪೇರ್ ಮಾಡಿ ಕೆಂಪು ಮತ್ತು ಹಸಿರು ಬಣ್ಣದ ಗೋಲಿಗಳ ಸಂಖ್ಯೆಯನ್ನ ಕೊಡಲಾಗಿದೆ. ಬಿಳಿ ಬಣ್ಣದ ಒಟ್ಟು 10 ಗೋಲಿಗಳಿವೆ ಅಂತ ಕೊಟ್ಟಿದ್ದಾರೆ. ಈಗ ಕೊಟ್ಟಿರೋ ಕಂಪ್ಯಾರಿಸನ್ ಏನು ಅಂತ ಅಂದ್ರೆ, ಬಿಳಿ ಬಣ್ಣದ ಗೋಲಿಗಳು ಕೆಂಪು ಬಣ್ಣದ ಗೋಲಿಗಳ ಸಂಖ್ಯೆಗಿಂತ 3 ಕಮ್ಮಿ ಇದೆ ಅಂತ. ಇದನ್ನ ಈ ರೀತಿ ಸಮೀಕರಣದಲ್ಲಿ ಬರ್ಕೋಬಹುದು. ಬಿಳಿ ಬಣ್ಣದ ಗೋಲಿಗಳ ಸಂಖ್ಯೆ ಕೆಂಪು ಬಣ್ಣದ ಗೋಲಿಗಳ ಸಂಖ್ಯೆಗಿಂತ 3 ಕಮ್ಮಿ ಇದೆ. ಈಗ ನಮಗೆ ಬಿಳಿ ಬಣ್ಣದ್ದು 10 ಗೋಲಿಗಳಿವೆ ಅಂತ ಗೊತ್ತು. ಅದನ್ನು ಉಪಯೋಗಿಸಿ ಕೆಂಪು ಬಣ್ಣದ ಎಷ್ಟು ಗೋಲಿಗಳಿವೆ ಅಂತ ಲೆಕ್ಕ ಹಾಕೋಣ. ಈ 3ನ್ನ ಈ ಪಕ್ಕಕ್ಕೆ ತೆಗೆದುಕೊಂಡೋದ್ರೆ ಮೈನಸ್ ಇರೋದು ಪ್ಲಸ್ ಆಗುತ್ತೆ. ಒಟ್ಟು 13 ಕೆಂಪು ಬಣ್ಣದ ಗೋಲಿಗಳಿವೆ. ಅದೇ ರೀತಿ ಬಿಳಿ ಬಣ್ಣದ ಗೋಲಿಗಳ ಸಂಖ್ಯೆ ಹಸಿರು ಬಣ್ಣದ ಗೋಲಿಗಳ ಸಂಖ್ಯೆಗಿಂತ 5 ಹೆಚ್ಚು ಇದೆ ಅಂತ ಕೊಟ್ಟಿದ್ದಾರೆ. ಅದನ್ನ ಈ ರೀತಿ ಬರ್ಕೋಬಹುದು. ಹಸಿರು ಪ್ಲಸ್ 5, ಬಿಳಿ ಬಣ್ಣದ್ದು ಇರೋದು 10 ಗೋಲಿಗಳು, ಹಸಿರು ಪ್ಲಸ್ 5, ಇದನ್ನ ಈ ಪಕ್ಕಕ್ಕೆ ತೆಗೆದುಕೊಂಡೋದ್ರೆ ಪ್ಲಸ್ ಇರೋದು ಮೈನಸ್ ಆಗುತ್ತೆ. 5 ಹಸಿರು ಬಣ್ಣದ ಗೋಲಿಗಳಿವೆ. ಇದು 13 ಇದೆ ಹಾಗೂ ಹಸಿರು 5 ಇದೆ. 3ನ್ನ ಕೂಡಿದಾಗ ಬರುವ ಮೊತ್ತ 28. ಆ ಡಬ್ಬದಲ್ಲಿ 28 ಗೋಲಿಗಳಿವೆ.